ಹಲೋ ವೀಕ್ಷಕರೇ, welcome to Food Nectar Vlogs. ಸಡನ್ನಾಗಿ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಅಥವಾ ಮಕ್ಕಳು ಏನಾದರೂ ಸ್ವೀಟ್ ತಿನ್ನಬೇಕು, ಬೇಗ ಮಾಡಿಕೊಡು ಅಂತ ಕೇಳಿದಾಗ ದಿಢೀರಂತ ಈ ಸ್ವೀಟನ್ನು ರೆಡಿ ಮಾಡ್ಕೋಬಹುದು. 5ರಿಂದ 6 ಬ್ರೆಡ್ ಪೀಸ್ಗಳಿದ್ದರೆ ಸಾಕು, ಜಾಮೂನನ್ನು ರೆಡಿ ಮಾಡ್ಕೋಬಹುದು. ನಾನಿಲ್ಲಿ ಬ್ರೆಡ್ ಪೀಸ್ಗಳನ್ನು ಸೈಡ್ಸಲ್ಲಿರೋದು ಕಟ್ ಮಾಡ್ಕೊತಿದ್ದೀನಿ. ಈ ಬ್ರೌನ್ ಕಲರ್ ಇರೋದೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಎಲ್ಲ ಪೀಸುಗಳನ್ನು ಸಿದ್ಧ ಮಾಡ್ಕೊತಾ ಇದ್ದೀನಿ. ಇದೆಲ್ಲವನ್ನು ಒಂದು ಬೌಲಲ್ಲಿ ಸೇರಿಸ್ಕೊಂಡು ಪುಡಿ ಮಾಡ್ಕೊತಾ ಇದ್ದೀನಿ. ಬೇಕಿದ್ದರೆ ಇದನ್ನು ಮಿಕ್ಸಿ ಜಾರಲ್ಲಿ ಸಹ ಸೇರಿಸ್ಕೊಂಡು ಪೌಡರ್ ಮಾಡ್ಕೋಬಹುದು. ಕೈಯಿಂದಲೇ ಈ ರೀತಿ ನುಣ್ಣಗೆ ಪುಡಿ ಆಗಿಬಿಡುತ್ತೆ ನೋಡಿ, ಈ ರೀತಿ ಆಗಬೇಕು. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ನಾವು ಜಾಮೂನ್ ಹಿಟ್ಟನ್ನು ಯಾವ ರೀತಿ ಕಲಿಸ್ಕೊತೀವೋ ಅದೇ ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಲನ್ನು ಸೇರಿಸ್ಕೋಬೇಕು. ಒಂದೇ ಸತಿ ಹಾಲು ಸೇರಿಸ್ಕೊಂಡ್ರೆ ಮೆತ್ತಗಾಗ್ಬಿಡತ್ತೆ. ಈ ರೀತಿ ನಮಗೆಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಂಡು ಗುಲಾಬ್ ಜಾಮೂನ್ ಹಿಟ್ಟು ಯಾವ ರೀತಿ ಕಲಿಸ್ಕೊತೀರೋ ಆ ರೀತಿ ಕಲಿಸ್ಕೊಂಡು ಲಾಸ್ಟಲ್ಲಿ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ತುಪ್ಪನ ಸಹ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ಪಕ್ಕಕ್ಕೆ ಇಟ್ಕೊತಾ ಇದ್ದೀನಿ. ಇವಾಗ ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ ತಗೊಂಡು 1.5 ಬಟ್ಲಷ್ಟು ಸಕ್ಕರೆನ ಸೇರಿಸ್ಕೊಂಡು ಅದಕ್ಕೆ ಒಂದು ಬಟ್ಲಷ್ಟು ನೀರನ್ನು ಸೇರಿಸ್ಕೊಂಡು ಕೈಗೆ ಅಂಟು ಥರ ಬಂದರೆ ಸಾಕು ಪಾಕ. ಸ್ಟವನ್ನು ನಾವು ಆಫ್ ಮಾಡ್ಕೋಬೇಕು. ಇವಾಗ ಒಂದು ಚಿಟಿಕೆಯಷ್ಟು ಕೇಸರಿ ಕಲರನ್ನು ಸೇರಿಸ್ಕೊಂಡು ಅದಕ್ಕೆ ಏಲಕ್ಕಿ ಪುಡಿನ ಸ್ವಲ್ಪ ಸೇರಿಸ್ಕೊಂಡ್ರೆ ಪಾಕ ರೆಡಿ ಆಗಿಬಿಡುತ್ತೆ. ನಂತರ ಇಲ್ಲಿ ಜಾಮೂನ್ ಉಂಡೆಗಳನ್ನು ಮಾಡ್ಕೊಳ್ಳೋಣ. ಹಿಟ್ಟನ್ನು ಚಿಕ್ಕ ಚಿಕ್ಕದಾಗಿ ತಗೊಂಡು ಸೇಮ್ ನಾವು ಗುಲಾಬ್ ಜಾಮೂನ್ ಯಾವ ರೀತಿ ಮಾಡ್ತೀವೋ ಸರ್ಕಲ್ ಟೈಪಲ್ಲಿ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳೋಣ. ಒಂಚೂರು ಕಿತ್ತೋಗೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಬಿರುಕು ಸಹ ಬಿಡಲ್ಲ, ಚೆನ್ನಾಗಿ ಬರುತ್ತೆ ಉಂಡೆಗಳು ಸಹ. ಎಲ್ಲ ಉಂಡೆಗಳನ್ನು ಸಿದ್ಧ ಮಾಡಿಕೊಂಡು ಇವಾಗ ಇದನ್ನು ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿಯಾಗಿದೆ. ಇವಾಗ ಒಂದೊಂದಾಗಿ ನಿಧಾನಕ್ಕೆ ಸೇರಿಸ್ಕೊಂಡು ಎಣ್ಣೆಯಲ್ಲಿ ಇವು ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇಂಚೂರು ಕಲರ್ ಬರಬೇಕು. ಇವು ತಿನ್ನೋಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಟೇಸ್ಟೂ ಚೆನ್ನಾಗಿರತ್ತೆ. ಎಲ್ಲ ಇದನ್ನು ಫ್ರೈ ಮಾಡಿಕೊಂಡು ತಗೊಂಡು ಇವಾಗ ಪಾಕ ಅಲ್ಲಿ ಸೇರಿಸ್ಕೊತಾ ಇದ್ದೀನಿ. ಪಾಕನೂ ಸ್ವಲ್ಪ ಬೆಚ್ಚಗಿರಬೇಕು, ಆವಾಗೇ ಸೇರಿಸಬೇಕು. ನೋಡಿ, ಈ ರೀತಿ ಪಾಕನೆಲ್ಲ ಇದು ಎಳ್ಕೊಳ್ಳೋ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ.
ನೋಡಿದ್ರ ಎಷ್ಟು ಚೆನ್ನಾಗಿ ಬಂದಿದೆ. ಸೇಮ್ ಜಾಮೂನ್ ಬಂದಾಗೆ ಬರುತ್ತೆ. ಕ್ವಿಕ್ಕಾಗಿ ಮಾಡ್ಕೋಬಹುದು. ಬ್ರೆಡ್ ಇದ್ದರೆ ಸಾಕು ಮನೆಯಲ್ಲಿ. ಇವಾಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಒಂದನ್ನು ಮುಟ್ಟಿ ನೋಡ್ತಾ ಇದ್ದೀನಿ, ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ವೀಕ್ಷಕರೇ, ನನ್ನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.